ಹಾ ಭವ್ಯ ಅಕ್ಕ, ಹೇಳ. ಏನ ಮದ್ವೆ ಕಾರ್ಯಕ್ರಮ ಎಲ್ಲ ಫುಲ್ ಜೋರ? ಹ್ಞೂ ಅಕ್ಕ, ಅದು ಭಾಳ ಟೈಮ್ ಸಿಗ್ಲಿಲ್ಲಲ್ಲ, ಅರ್ಜೆಂಟ್ ಅರ್ಜೆಂಟ್ ಒಳಗೆ ಎಲ್ಲ ಮಾಡ್ಬೇಕಾತಲ್ಲ, ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿನ. ಹ್ಞೂ ಹೌದು ಬಿಡ. ಏನಿಲ್ಲ, ಅದು ಇವತ್ತು ನಾನು ಕಾಲೇಜಿಗೆ ಹೋಗಿದ್ನಲ್ಲ, ಎಲ್ಲರಿಗೂ ಸ್ವೀಟ್ ಕೊಟ್ಟೆ, ನಿನ್ಗೊಬ್ಬಾಕಿಗೆ ಬಾಕಿ ಉಳ್ದೈತೆ ನೋಡು. ಸ್ವೀಟಾ? ಯಾಕಕ್ಕ? ಏ ಹೇಳಿಲ್ಲ ನಿನಗ ನಮ್ಮ ಅಕ್ಕಗೆ ಹೆಣ್ಮಗು ಆತಂತ ಹೇಳಿ? ಹಾ ಹೌದಲ್ಲ ಅಕ್ಕ, ಅವತ್ತ ಫೋನ್ ಮಾಡಿ ಹೇಳಿದ್ದಿ. ಆದ್ರ ಆಗ್ಲೇ ಒಂದು ವಾರ ಬಂತಲ್ಲ, ಈಗ ಸ್ವೀಟ್ ಕೊಟ್ಟಲ್ಲ, ಅದಕ್ಕೆ ಮತ್ತೆ ಏನಾರ ಗುಡ್ ನ್ಯೂಸ್ ಆಯ್ತೋ, ಮದ್ವೆ ಗಿದ್ವಿ ಫಿಕ್ಸ್ ಆಯ್ತಾ ಹೆಂಗ ಏನು ಅಂತ ಕೇಳಕತ್ತಿದ್ದೆ. ಏನಿಲ್ಲಪ್ಪ, ನಾನು ಪಾಪ ಹುಟ್ಟಿದ್ಮೇಲೆ ಇಷ್ಟು ದಿವಸ ರಜೆ ಒಳಗಿದ್ನಲ್ಲ, ನೀನು ಭೇಟಿ ಆಗಿದ್ದಿಲ್ಲ, ನಾನು ಕಾಲೇಜಿಗೆ ಹೋಗಿದ್ದಿಲ್ಲ. ಈಗ ನಾ ಕಾಲೇಜಿಗೆ ಬಂದೆ, ನೀ ರಜೆ ಹಾಕೊಂಡಿದ್ದಿ. ಇವತ್ತ ನಾ ಬಂದಲ್ಲ, ಸ್ವೀಟ್ಸ್ ಎಲ್ಲ ಕೊಟ್ಟೆ. ನೀನೊಬ್ಳು ಮಿಸ್ಸಿಂಗ್, ಮದ್ವೆ ಎಲ್ಲ ಮುಗಿಸು, ಆಮೇಲೆ ದೊಡ್ಡದಾಗಿ ಪಾರ್ಟಿನ ಕೊಡ್ತೇನಂತ, ಕಾರ್ತಿಕು ಬರ್ತೇನಂದ ನಾನು. ಹೌದಾಕ? ಸರಿ ತಗೋಕ, ಹಂಗಾಗ್ಲಿ. ಮತ್ತೇನ್ ಸೌಮ್ಯ? ಅಕ್ಕ, ಅಂದಂಗ ಮದ್ವೆಗೆ ಬರೋದ್ ಮಾತ್ರ ಮರಿಬೇಡವಾ, ಒಂದ್ ದಿವ್ಸ ಮುಂಚೆನೆ ಬರ್ಬೇಕು ನೋಡು. ಸೌಮ್ಯ ಹೇಳಕ್ಕ, ತಪ್ಪು ತಿಳ್ಕೊಬೇಡ, ಹಿಂದಿನ ದಿವಸ ಬರೋದಾದ್ರೆ ಬರ್ತೇನಂತ, ಇಲ್ಲ ಅಂತ ಅಂದ್ರೆ ಮಾರ ದಿವಸಕ್ಕೆ ಮದ್ವೆಗೆ ನಾನು ಬಂದ್ಬಿಡ್ತೇನೆ ಡೈರೆಕ್ಟ್ ಆಗಿ ಕಾರ್ತಿಕನ್ ಕರ್ಕೊಂಡು. ಅಕ್ಕ ಹಂಗೆ ಮಾಡ್ಬೇಡಕ್ಕ. ಏ ಸೌಮ್ಯ, ಇದೆ ನಿನ್ ಮದ್ವೆನಾ? ನಿಮ್ ತಂಗಿ ಮದ್ವೆ ಆದ್ರೂ ಪಾಪ ನೀ ಕರ್ಯಾಕತ್ತೆ ಅಂತ ಹೇಳಿ ಬರಾಕತ್ತೇನಿ. ಆದ್ರ ಇನ್ನೊಂದೇನ್ ಗೊತ್ತೇನಾ, ನಮ್ಮ ಅಕ್ಕಗೆ ಪಾಪ ಆಗೈತಲ್ಲ, ಸ್ವಲ್ಪ ಮನಿ ಒಳಗೆ ಇರ್ಬೇಕಾದ್ರ ಸಲುವಾಗಿ ನಿನ್ ಮದ್ವಿಗ ನಾನ ಮುಂದೆ ನಿಂತು ನಿನ್ ಮದ್ವೆ ಮಾಡ್ತೇನಾತ. ಏ ಹೋಗಕ್ಕ, ನೀನೇನ ಈಗ ಸದ್ಯಕ್ಕೆ ನಮ್ಮ ಕಾವ್ಯನ್ ಮದ್ವೆ ನಡೀತಾ ಇರೋದು, ಅದಕ್ಕೆ ನೀನ್ ಬರ್ಲೇಬೇಕು. ಹಿಂದಿನ ದಿವಸ ಬಂದಿಲ್ಲ ಅಂದ್ರೆ ನಿನ್ ಜೊತೆ ಮಾತಾಡೋದಿಲ್ಲ ನೋಡು ಅಷ್ಟ. ಅಯ್ಯೋ ಇಷ್ಟೆಲ್ಲ ಹೇಳಕ್ ಹೋಗ್ಬೇಡ ಸೌಮ್ಯ, ನನ್ಗ ಹಿಂದಿನ ದಿವಸ ಬರಕಾದ್ರೆ ಬರ್ತೇನೆ, ಇಲ್ಲಾಂದ್ರೆ ಮದ್ವಿಗ್ ಮಾತ್ರ ತಪ್ಸೋದೇ ಇಲ್ಲ, ಆಯ್ತಾ? ಸರಿ ಬಿಡಕ್ಕ. ಸರಿ ಸೌಮ್ಯ, ಇಡ್ಲಾ ನಾನು? ನಿನ್ಗೂ ಕೆಲಸ ಭಾಳ ಅದಾವೇನ? ಹ್ಞೂ ಅಕ್ಕ, ಈಗ ಭಾಳ ಟೈಮ್ ಇಲ್ಲಲ್ಲ, ಹಾಗಾಗಿ ಪಟ ಪಟ ಎಲ್ಲ ಕೆಲಸ ಮಾಡ್ಕೋಬೇಕು, ಸ್ವಲ್ಪ ಜಾಸ್ತಿನ ಕೆಲಸ. ಸರಿ ತಗೊಂಗಂದ್ರೆ ಇಡ್ಲಾ, ಮದ್ವೆ ದಿವಸ ಬರ್ತೇನೆ ತಗೋ. ಸರಿ, ಮರಿಬೇಡ ಮದ್ವಿಗೆ ಬರಕ. ಆಯ್ತು ಬಾಯ್. ಓ ನಿನಗ ಕೆಲಸ ಭಾಳ ಆಗೈತನ ಮಹಾರಾಣಿಗ? ವೈನಿನ ಹಂಗ ಹೇಳಿಲ್ಲಲ್ಲ. ಆ ನನಗೆಲ್ಲ ಗೊತ್ತೈತ್ ತಗೋ. ಇದ ಈಗ ಯಾರ್ಗ ಫೋನ್ನಾಗ ಮಾತಾಡತ್ತಿದ್ದಿ, ಯಾರು ನಿನ್ ಬಾಯ್ ಫ್ರೆಂಡ್ ಏನ? ಥೂ ಬಿಡ್ತನಕ, ಹಂಗೆಲ್ಲ ಬಾಯ್ ಫ್ರೆಂಡ್ಸ್ ಯಾರು ಇಲ್ಲ ನನಗ. ಓ ಬಾಯ್ ಫ್ರೆಂಡ್ಸ್ ಇದ್ರ ಅವರೆಲ್ಲ ತಪ್ಪು ಕೆಲಸ ಮಾಡ್ತಾರಂತ ಅರ್ಥನ? ಅಂದ್ರ ನಿನ್ ಮಾತಿನ ಅರ್ಥ ನಾನು ಕೆಟ್ಟಕೆನ? ಅಯ್ಯೋ ವೈನಿ, ನಾ ಹಂಗ ಅಂದೇ ಇಲ್ಲಲ್ಲ, ನೀವು ಸುಮ್ಮನೆ ಎಲ್ಲೆಲ್ಲೋ ತಗೊಂಡ್ ಹೊಂಟಿರಿ ಮಾತ್ನ. ಇರು ಮಾಡ್ತೇನೆ ನಿನಗ. ಅತ್ತೆ ಅತ್ತೆ, ಏನ್ ಸ್ವಾತಿ, ಯಾಕ ಅಲ್ಲೇ ಹೊರ ನೋಡಿದ್ರ ಜನ ಬಂದಾರ, ನೀವೇನಿಲ್ಲಿ ಮಾತಾಡ್ಕೊಂಡ್ ಕುಂತೀರಿ, ಕೆಲಸ ಮಾಡಕ್ ಆಗತೈತಿಲ್ಲ? ಆ ಅತ್ತೆ, ಬೆಳಗಿಂದ ಎಲ್ಲಾ ಕೆಲಸ ನಾನು ಮಾಡಾತೀನಿ, ಈಕಿ ಸೌಮ್ಯ ಬರೀ ಫೋನ್ ಒಳಗೆ ಮಾತಾಡ್ಕೊಂತ ಅಡ್ಡಾಡಕತ್ತಾಳ. ಈಗ ಮತ್ತ ಫೋನ್ಯಾಗ ಯಾರ್ದ ಮುಂದೆ ಏನ್ ಹೇಳಾತಿದ್ಲು ಗೊತ್ತೇನ? ಏನ? ಅಯ್ಯೋ ದೊಡಮ್ಮ, ನಾ ಏನು ಮಾತಾಡಿಲ್ಲ ದೊಡಮ್ಮ. ಮಾತಾಡಿಲ್ಲ ಅಂದ್ರೆ ನಾನು ಹೇಳಕ್ ಬಿಡು, ಯಾಕೆ ಸುಳ್ಳ ಮಧ್ಯಕ್ಕೆ ಬಾಯಿ ಹಾಕಿ ಎಲ್ಲ ಇಲ್ಲಿಗೆ ತಪ್ಪಿಸ್ತಿದ್ದಿ? ಏ ಸ್ವಾತಿ, ಅಕ್ಕಿ ಹಂಗ ತಗೊಂಡ್ ಏನ್ ಹೇಳ ಮೊದ್ಲು. ಅತ್ತೆ ಅದು ನೋಡ್ರಿ, ಈಗೀಗ ಕೆಲಸ ಭಾಳ ಆಕತ್ತೈತಂತ ಫೋನ್ಯಾಗ ಅದು ಯಾವಂದ ಜೊತೆ ಮಾತಾಡ್ಕೊಂತ ಹೇಳ್ತಾ. ಏನೋ ಯಾವಂದ ಜೊತೆ ಮಾತಾಡತ್ತಾಳ? ದೊಡಮ್ಮ, ನಾ ಹಂಗೆ ಯಾರ ಜೊತೆಗೂ ಮಾತಾಡಿಲ್ಲ ದೊಡಮ್ಮ, ನಮ್ ಲೆಕ್ಚರ್ ಫೋನ್ ಮಾಡಿದ್ರು. ಲೆಕ್ಚರ್ ಹುಡುಗನ ಹುಡುಗಿನ ಅಂತಂಗ ಹುಡುಗರ ಜೊತೆ ಮಾತಾಡೋರೆಲ್ಲ ಕೆಟ್ಟವ್ರಂತ ನೋಡ್ರಿ ಅತ್ತೆ, ಅಂದ್ರೆ ನನ್ನನ್ನ ಕೆಟ್ಟಕಂತ ಹೇಳತ್ತಾಳಿಕಿ. ಆಕಿಗ ಬುದ್ಧಿ ಇಲ್ಲ ತಗೋ, ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಬಾ ಎಲ್ಲ ಕೆಲಸ ಆಕಿನ ಮಾಡ್ಲಿ ಅಂದ್ರೆ ಬುದ್ಧಿ ಬರ್ತೈತೆ ಆಕಿ. ದೊಡಮ್ಮ, ನಾನು ಹಂಗೆ ಯಾರ ಜೊತೆನೂ ಮಾತಾಡತ್ತಿದ್ದಿಲ್ಲ ದೊಡಮ್ಮ, ನಮ್ ಲೆಕ್ಚರ್ ಅಂದ್ರೆ ಅವ್ರ ಹೆಸರು ಭವ್ಯ ಅಂತ ಹೇಳಿ ಹುಡುಗಿ. ಓ ನಾನೇನು ಮಾತು ಕೇಳಕ್ ಬಂದಿದ್ನೇನಲ್ಲೇ? ನೀ ಏನ್ ಮಾತಾಡತ್ತಿದ್ದಿ ಅಷ್ಟೇ ಗೊತ್ತು, ಬೇಕಂದ್ರೆ ಹೆಸರು ತೋರಿಸ್ತೇನ್ರಿ ಬನ್ನಿ. ಯಾರಂತ ಹೆಸರು ಇಟ್ಕೊಂಡು ಹುಡುಗರ ಹೆಸರನ್ನ ಹುಡುಗಿಯರ ಹೆಸರಿಗೆ ಇಟ್ಕೊಂಡ್ರ ನನ್ಗೇನ್ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿಯಾ? ನಿನ್ ದಾರಿ ನಾನು ತುಳ್ದ ಬಂದೆನ್ ತಗೋ, ನನಗೆ ಗೊತ್ತೈತಿ. ಸ್ವಾತಿ ಅತ್ತೆ, ಸ್ವಾತಿ ಒಪ್ಕೊಂತೀನಿ, ಆಕಿ ಕೆಲಸ ಜಾಸ್ತಿ ಆಗೈತಿ ಅಂತ ಯಾರ್ದ ಮುಂದೆ ಮಾತಾಡ್ತಿರ್ಬೋದು, ಆದ್ರ ಹಿಂಗ ಯಾವಂದ ಯಾವಂದ ಹಿಂದ ಹೋಗೋದು ಮಾತಾಡೋದು ಎಲ್ಲ ಮಾಡಂಗಿಲ್ಲ ಬಿಡು ಸ್ವಾತಿ. ಆ ವಿಷಯದಾಗ ಮಾತ್ರ ಸೌಮ್ಯ ಅಪ್ಪಟ ಚಿನ್ನ. ಅಂದ್ರ ನಾನು ಇಲ್ಲಿ ನೋಡು ಸ್ವಾತಿ, ಸುಮ್ಮನೆ ಒಂದಕ್ಕೆ ಹತ್ ಮಾಡ್ಬೇಡ. ಈಗ ಆಕಿ ಯಾರ್ದೋ ಮುಂದೆ ಫೋನ್ಯಾಗ ಹೇಳಾತಿದ್ಲೋದಲ್ಲ ಕೆಲಸ ಭಾಳ ಆಗೈತೆ ಅಂತ ಹೇಳಿ, ಆಕಿಗ ಕೆಲಸ ಭಾಳನಾಗ್ಲಿ, ನೀ ಏನು ಹೆಲ್ಪ್ ಮಾಡಕ್ ಹೋಗ್ಬೇಡ, ಬಾ ಸುಮ್ಮನೆ ಕುಂದ್ರು ಬಾ. ಏನಾದ್ರ ನನಗೇನು, ಇವ್ರು ಯಾರ ಬಗ್ಗೆ ಎಂತ ತಿಳ್ಕೊಂಡ್ರೆ ನನಗೇನಾಗಬೇಕಾಗೈತಿ, ನನಗೆ ಒಟ್ಟಿ ಕೆಲಸದಿಂದ ಮುಕ್ತಿ ಸಿಕ್ತಲ್ಲ ಅಷ್ಟ ಸಾಕು. ಸರಿ ಅತ್ತೆ.
ಸರಿ ಹೋಗಿ ಕುಂದ್ರು, ಬೀಗ್ರು ಬರೋ ಹೊತ್ತಾಗೈತಿ ಇನ್ನೇನು. ಅಯ್ಯೋ ಅತ್ತೆ, ಬೀಗ್ರು ನಮ್ಮನೆಗೆ ಬರ್ತಾರ? ಹಂಗ ನೋಡಿದ್ರೆ ಅವ್ರಿಗೆ ಸೀದಾ ಛತ್ರಕ್ಕೆ ಹೋಗ್ಬೇಕಲ್ಲ ನಾಳೆ. ಇಲ್ಲಿಲ್ಲ, ಅವ್ರಗ ಸ್ವಲ್ಪ ಇಲ್ಲೇ ಬಂದು ಹೋಗ್ಬೇಕಂತ. ಇದೆಲ್ಲ ಒಂಥರ ಬೇರೆ ಪದ್ಧತಿನ ಬಿಡುವ ನಮ್ದು. ಎಲ್ಲಾರ ಹಂಗೂ ಇಲ್ಲ, ನಮ್ಮ ಮನೆಗೆಲ್ಲ ನಡಿತೈತಿ. ಎಷ್ಟ ಅಂದ್ರು ಫ್ರೆಂಡ್ಸ್ ಅಲ್ಲ, ಇಲ್ಲಿಂದಾನೆ ಇಷ್ಟು ಸೇರಿ ಹೋಗಾಕ್ ಬರ್ತೈತಿ ಅಂತ ಅಂದಾರ. ಇಲ್ಲೇ ಬರ್ತಾರ ಅವ್ರು, ಇವತ್ತ ಬರ್ತಾರ. ನಾಳೆ ಇಲ್ಲಿಂದ ಇಷ್ಟು ಸೇರಿ ಛತ್ರಕ್ಕೆ ಹೋಗೋದು. ಅಯ್ಯೋ ಅತ್ತೆ, ಹಂಗೆಲ್ಲ ಮಾಡಬಾರ್ದ್ರಿ. ಈಗ ನೋಡು, ನೀನ ಮದ್ವೆ ಮಾಡ್ಕೊಂಡ್ ಬಂದಿ, ಯಾರು ಇರ್ಲಾರ್ದಂಗ ಮದ್ವೆ ಮಾಡ್ಕೊಂಡ್ ಬಂದಿ. ಅವಾಗ ನಿನಗೆ ಯಾರು ಏನಾರು ಹೇಳಿದ್ರನ? ಅದು ಹಂಗಲ್ಲ ಅತ್ತೆ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಹೋಗ್ಲಿ ಬಿಡು. ಈಗ ನಮ್ಮ ಮನೆಯವರು ಅವ್ರ ಫ್ರೆಂಡ್ ಅಂತಂದ್ ಹೇಳಿ ನೋಡಾತಾರ. ಈಗ ನಮ್ಮ ಕಾವ್ಯಾಗೂ ಮತ್ತ ಸ್ವರೂಪಗೂ ಮದ್ವೆ ಫಿಕ್ಸ್ ಆಗಿದ್ದಿಲ್ಲ ಅಂದ್ರ, ಒಂದ್ ವೇಳೆ ಸ್ವರೂಪ್ ಜೊತೆಗೆ ಆಗ್ತಾ ಬೇರೆಯವ್ರ ಜೊತೆ ಆಗಿದ್ದಿದ್ರ ಅವ್ರು ಇಲ್ಲೇ ಬರ್ತಿದ್ರಲ್ಲೇನ? ಅವಾಗ ಏನ್ ಮಾಡ್ತಿದ್ರಿ? ಇಲ್ಲೇ ಇರ್ತಿದ್ರಿಲ್ಲ, ಒಂದ್ ವಾರ ಮುಂಚೆನ ಬರ್ತಿದ್ರು ಅಷ್ಟ. ಈಗ ಅವರು ನಮ್ಮ ಮನೆ ಮದ್ವೆ ಅಂತ ಹೇಳಿನ ಬರಾಕತ್ತಾರ. ಇಷ್ಟು ಸೇರಿ ನಾಳೆ ಛತ್ರಕ್ಕೆ ಹೋಗ್ತೇವಿ, ಇದ್ರೊಳಗೆಲ್ಲ ನಿಂದ ತಲೆ ಕೆಳ ಕೆಡ್ಸ್ಕೊಳಕ್ ಹೋಗ್ಬೇಡ. ಸರಿ ಬಿಡಿ ಅತ್ತೆ, ನಿಮ್ಮ ಇಷ್ಟ. ಹ್ಮ್ ಹ್ಮ್ ಸರಿ ತಗೋ, ಹೋಗಲ್. ಹೊರಗೆ ಏನಾರ ಇದ್ರ ನೋಡ್ಕೋ. ಅಡಿಗೆ ಮನೆ ಕಡೆದೆಲ್ಲ ಆಕಿನ ನಿಭಾಯಿಸ್ತಾಳ. ಆಮೇಲೆ ಅವು ಬಂದವರಿಗೆ ಮುತ್ತೈದರಿಗೆ ಉಡಿ ಗಿಡಿ ಎಲ್ಲ ಕೊಡ್ಬೇಕು ನೋಡು. ಅವು ಮೊನ್ನೆ ಸೀರೆ ಒಂದಿಷ್ಟು ತಂದಿದ್ದೈತ್ ನೋಡು, ಕೊಡಾಕ ಅಂದ್ರೆ ಇನ್ವಿಟೇಷನ್ ಕಾರ್ಡ್ ಕೊಡಾಕ ಹೋದಾಗ ಎಲ್ಲಾರ್ಗೂ ಸೀರೆ ಪಾರಿ ಕೊಟ್ಟು ಬಂದೇನಿ. ಇನ್ನೊಂದಿಷ್ಟು ಜನ ಸಿಕ್ಕಿದ್ದಿಲ್ಲ ಅಂದ್ರ ಒಂದಿಷ್ಟು ಮನೆಗೆ ಹೋಗಿಲ್ಲ ನಾನು. ನಿಮ್ಮ ಮಾವನ ಹೋಗಿದ್ರ ಅವ್ರು ಮತ್ತೆ ಹೆಂಗ್ ಕೊಡ್ತಾರೆ ಹೆಣ್ಮಕ್ಳ ಕೈಯಾಗ ಸೀರೆ? ಹಂಗಾಗಿ ಅವ್ರೇನ್ ಕೊಟ್ಟು ಬಂದಿಲ್ಲ. ಮತ್ತೆ ನೀನು ನಿನ್ ಗಂಡ ಹೋದಲ್ಲೇ ಕೊಟ್ಟು ಬಂದಿರಿ, ಬರೀ ನಿನ್ ಗಂಡ ಕರ್ಯಾಕ್ ಹೋದಲ್ಲೇ ಏನ್ ಕೊಟ್ಟು ಬಂದಿಲ್ಲ. ಹಾಗಾಗಿ ಅವನ್ನೆಲ್ಲ ಲಿಸ್ಟ್ ಮಾಡಿ ಇಟ್ಟೇನಿ. ಅವರು ಬಂದ್ರ ಸೌಮ್ಯನ ಕೊಟ್ಬಿಡ್ತಾಳ. ಏನ್ ಸೌಮ್ಯ? ಸರಿ ದೊಡಮ್ಮ. ಯಾಕತ್ತೆ, ನಾನು ಕೊಡ್ತಿದ್ನಲ್ಲ. ಅಂದ್ರೆ ನಿಂಗಿನ್ನೂ ನಮ್ಮ ರಿಲೇಷನ್ಸ್ ಯಾರು ಏನು ಎತ್ತ ಅಂತ ಗೊತ್ತಿಲ್ಲಲ್ಲ, ಹಂಗಾಗಿ ಸೌಮ್ಯ ನಿನಗೆ ನಾನು ಲಿಸ್ಟ್ ಕೊಡ್ತೀನಿ, ಅವ್ರಿಗೆಲ್ಲ ನೀನು ಉಡಿ ಕೊಟ್ಬಿಡು. ಅಯ್ಯೋ ಅತ್ತೆ, ಇದು ನಾನು ಈ ಮನಿ ಹಿರಿ ಸೊಸಿ, ನೀವು ಒಂದ್ ಕೆಲಸ ಮಾಡ್ಬಿಡ್ರಿ, ಸೌಮ್ಯಾಗ ಹೇಳ್ರಿ ಯಾರ್ಯಾರಿಗೆ ಕೊಡ್ಬೇಕಂತಂದ್ ಹೇಳಿ. ಅವ್ರವ್ರು ಬಂದಾಗ ಸೌಮ್ಯ ನನಗೆ ಹೇಳಿದ್ರೆ ಸಾಕು, ನಾನು ಎಲ್ಲಾರ್ಗೂ ಉಡಿ ಕೊಡ್ತೇನಂತ. ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ನಮ್ಮ ಮನಿ ನಮ್ಮ ಕೈಯಾಗ ಇರ್ಬೇಕು. ಹಿಂಗ ಸಿಕ್ ಸಿಕ್ಕವ್ರ ಕೈಯಾಗ ಕೊಟ್ವಿ ಅಂದ್ರೆ ನಾಳೆ ಗುಡಿಸಿ ಗುಂಡ ಅಂತ ಮಾಡ್ತಾರ. ಅದು ನಿಜ ಬಿಡ. ಸರಿ ಸೌಮ್ಯ, ನಾ ಒಂದಿಷ್ಟು ಲಿಸ್ಟ್ ಹೆಸರು ಬರ್ಕೊಟ್ಬಿಡ್ತೇನೆ. ಅವ್ರು ಯಾರು ಬರ್ತಾರ ನೋಡು ಮದುವೆ ಮನೆಗ, ಅವ್ರಿಗೆಲ್ಲರಿಗೂ ಆ ಸೀರೆ ಮತ್ತೆ ಉಡಿ ಕೊಡೋ ಜವಾಬ್ದಾರಿ ನಿಂದು. ಅಂದ್ರ ಸ್ವಾತಿ ಕೈಯಾಗ ಕೊಡ್ಸೋ ಜವಾಬ್ದಾರಿ ನಿಂದು. ಸರಿ ದೊಡಮ್ಮ. ಸರಿ ಸರಿ, ಹಂಗ ಮಾತು ಕೇಳ್ಕೊಂತ ಕುಂದಿರ್ತೀಯೋ ಏನು ಕೆಲಸ ಬಗ್ಸಿ ಮಾಡ್ತೀಯೋ? ಹಾ ಮಾಡ್ತೇನೆ ದೊಡಮ್ಮ. ಅಂದಂಗ ಅಡಿಗೆ ಏನ್ ಮಾಡಾತಿದಿ? ಅದ ನೀವು ಬೆಳಗ್ಗೆ ಹೇಳಿದ್ರಲ್ರಿ, ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯ, ಅನ್ನ, ಬ್ಯಾಳಿ ಸಾರು ಮತ್ತ ಚಪಾತಿ ಮಾಡಕ್ ಹೇಳ್ಬಿಟ್ಟಿದ್ರಲ್ರಿ. ರೊಟ್ಟಿ ಅದು ದೊಡಮ್ಮ, ರೊಟ್ಟಿ ಭಾಳ ಜನ ಆಗ್ತಾರ ಮಾಡಾಕ. ಏನೋ ಭಾಳ ಜನ ಆಗ್ತಾರ, ಯಾಕ ಕುಂತು ತಿನ್ನಾಕ ಬರ್ತೈತಿ, ಮಾಡಾಕ್ ಬರಂಗಿಲ್ಲೇನ? ಅದು ಹಂಗಲ್ಲ ವೈನಿ, ಆಮೇಲೆ ಭಾಳ ಮಂದಿ ಬಂದಾಗ ಮನ್ಯಾಗ ರೊಟ್ಟಿನೂ ಮಾಡಂಗಿಲ್ಲಲ್ಲ ಈಗ, ಅಂದ್ರೆ ಫಂಕ್ಷನ್ ಅದು ಇರ್ತೈತಲ್ಲ, ಮಾಡಾಕ್ ಬರ್ತೈತೋ ಇಲ್ಲೋ, ಚಪಾತಿ ಮಾಡ್ಬಿಡ್ತೀನಿ ತೋರಿ. ಏನು ಬೇಕಾಗಿಲ್ಲ, ಇಷ್ಟು ರೊಟ್ಟಿನ ಬಡಿಬೇಕು ನೀನು. ಸ್ವಾತಿ ಏನತ್ತೆ? ಹೋಗ್ಲಿ ಬಿಡು, ಚಪಾತಿನ ಮಾಡ್ಲಿ. ಇಷ್ಟು ರೊಟ್ಟಿ ತಿಂತಾರ ಅನ್ನೋಂಗಿಲ್ಲ, ಚಪಾತಿ ಅಂದ್ರೆ ಇಷ್ಟು ತಿಂತಾರ, ಒಂದ್ 10-20 ರೊಟ್ಟಿ ಬಡದ್ ಬಿಡು. ಸರಿ ದೊಡಮ್ಮ. ಛೇ, ನಾನು ಇಷ್ಟಿಗೂ ರೊಟ್ಟಿ ಬಡ್ಸಾಕ ಹಚ್ಚಿಕೀಗ ಕೈ ನೋಸ್ಬೇಕು, ಎಲ್ಲ ಕೆಲಸ ಮಾಡೋದ್ ಬಿಟ್ಟು ದೂರ ಸರಿಸ್ಬೇಕು, ಎಲ್ಲಾರ ಕಡೆಯಿಂದ ನನಗೆ ಬೈಸ್ಬೇಕು ಅಂತ ಹೇಳಿ ನಾನು ಪ್ಲಾನ್ ಮಾಡಿದ್ರ ಇವತ್ತಾಕೋ ನಮ್ಮ ಅತ್ತಿ ನನಗೆ ಶತ್ರು ಆಗ್ಬಿಟ್ಟ. ಸ್ವಾತಿ ನಡಿ ಹೋಗು, ಅವು ಉಡಿ ಸಾಮಾನು ಏನಾರ ನೋಡು ಕಟ್ಟಿಡ ನಡಿ. ಮತ್ತೀಗ ನಾಳೆ ಮತ್ತೆ ಇಬ್ರಿಗೂ ವಧುವರರಿಗೆ ಇಬ್ರಿಗೂ ಇಲ್ಲಿಂದ ನಾವು ಉಡಿ ಕಟ್ಕೊಂಡು ಹೋಗ್ಬಿಟ್ರಾತ, ಅವ್ರೇನೋ ತಗೊಂಬರೋಂಗಿಲ್ಲ, ಎಲ್ಲ ನಮ್ಗ ಹೇಳ್ಯಾರ. ಹೌದಾ ಅತ್ತೆ, ಅವ್ರ ಮಾಡ್ಬೇಕಲ್ರಿ, ಅವ್ರೊಂದು ಉಡಿ ನೀವೊಂದು ಉಡಿ ತರ್ಬೇಕು. ಅಯ್ಯೋ ಅದಕ್ಕೆಲ್ಲ ಅವರು ಮಾತಾಡ್ಕೊಂಡಾರ ತಗೋ, ನಡಿತೈತಿ. ಅವರು ಏನ್ ಮಾಡ್ತಾರ ನಂಗೆ ಗೊತ್ತಿಲ್ಲ, ಉಡಿ ತರ್ತಾರಲ್ಲ, ನಾನು ಕೇಳ್ಕೊಂಡಿಲ್ಲ, ತೆಗೆದಿಟ್ಬಿಡೋಣ ಹೆಂಗಾರ ಆಗಲ್ಯಾಕ. ಒಂದ್ ವೇಳೆ ತಂದ್ರಂದ್ರ ಚಲೋನ ಆತ್ ಬಿಡ, ನಮ್ಮ ನಮ್ಮ ಹತ್ರನೇ ಇರ್ತಾವು. ಹೆಂಗಿದ್ರು ನಮ್ಮ ಕಡೆಯಿಂದಾನು ಎರಡು ಉಡಿನ ಬೇಕು, ಅವ್ರ ಕಡೆಯಿಂದಾನು ಎರಡು ಉಡಿನ ಬೇಕು. ನಾನು ಅವ್ರ ಶರಕ್ ಹತ್ರ ಫೋನ್ ಮಾಡಿ ಮಾತಾಡ್ತೀನಿ ತಗೋ, ನೀವು ಇಲ್ಲಿದ ಬಂದೋಬಸ್ತ್ ಮಾಡ್ಕೋರಿ, ಅಂದ್ರ ಅವ್ರು ಬಂದಾಗೆಲ್ಲ ಇಟ್ಕೊಳ್ಳೋದು ಬೇಡ ಅಂತ ಹೇಳಿ. ಸರಿ ಅತ್ತೆ.
ಸರಿ ತಗೋ, ಈಗ ಈಕಿ ಬೈಕೊಂತ ಕುಂತ್ರ ನಮ್ಮ ಕೆಲಸ ಆಗಂಗಿಲ್ಲ. ಏನೋ ಒಂದು ಮಾಡಿದ್ರೆ ಸಾಕಾಗೈತಿ. ಈಕಿ ಎದಕ್ಕೆ ಹಿಂಗೆ ಮಾಡಾತಾಳ ಅಂತಾನು ನನಗೆ ಗೊತ್ತೈತಿ. ನಮ್ಮ ಕಾವ್ಯನ್ ಮದುವೆ ಒಂದು ಆಗ್ಲಿ, ಆಮೇಲೆ ಮುಂದಿನ ಮಾಡ್ತೀನಿ ಈಕಿ. ಹಾ ಅತ್ತೆ, ನಿಜವಾಗ್ಲೂ ಕಾವ್ಯನ್ ಮದ್ವೆ ಆಗ್ಬಾರ್ದು ಅಂತ ಹೇಳಿದ್ರೆ ಹಿಂಗೆ ಮಾಡಾತಾಳ ನೋಡ್ರಿ. ಹೇ ಸುಮ್ನಿರು, ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡ. ಯಾರು ಏನ್ ಮಾಡಿದ್ರು ನಮ್ಮ ಕಾವ್ಯನ್ ಮದ್ವೆ ಸ್ವರೂಪನ ಜೊತೆಗೆ ಆಗೋದ. ಯಾರಿಂದ ಏನ್ ಮಾಡಿದ್ರು ತಪ್ಸಕ್ ಆಗಂಗಿಲ್ಲ. ಅದನ್ನ ಇನ್ನೊಂದ್ಸಲಿ ಒತ್ತಿ ಒತ್ತಿ ಇನ್ನೊಬ್ರಿಗೆ ಕಿವಿ ಕೇಳೋ ಹಂಗೆ ಹೇಳ್ರಿ ಅತ್ತೆ. ದೊಡ್ಡಮ್ಮ, ಈ ರೀತಿ ಯಾಕೆ ಮಾತಾಡತ್ತೀರಿ? ನಾನೇನ್ ಕಾವ್ಯನ್ ಮದ್ವೆ ಆಗ್ಬಾರ್ದು ಅಂತ ಹೇಳತ್ತೇನ? ಕಾವ್ಯನ್ ಮದ್ವೆ ಆದ್ರೆ ನನಗೂ ಖುಷಿನ ಅಲ್ಲ? ಖುಷಿ ಆಗ್ದ ಇನ್ನೇನ? ಮನಿ ಒಳಗ ಹೆಂಗಿದ್ರು ಕಾವ್ಯಂದ ಎಲ್ಲ ನಡೆಯತ್ತಿತ್ತ. ಈಗ ಅಕ್ಕಿ ಒಬ್ಬಾಕಿ ಹೋಗ್ಬಿಟ್ಲಂತ ಅಂದ್ರ ನಿನಗೆ ಯಾರು ಖಾಲಿ ಗಾಡಿ ಇಲ್ದಂಗೆ ಇರಂಗಿಲ್ಲ. ಮೊದ್ಲ ಮಾವ ನೀ ಹೇಳ್ದಂಗೆ ಕೇಳ್ಕೊಂಡಿರ್ತಾರ. ಇನ್ನ ಅತ್ತಿನೂ ನಿನ್ನ ಹೇಳ್ದಂಗೆ ಕೇಳ್ಕೊಂಡ್ಬಿಟ್ರೆ ಮುಗಿತಲ್ಲ. ಮತ್ತೆ ಮನಿನ ಗುಡ್ಸಿ ಗುಂಡ ಅಂತ ಮಾಡ್ಬೋದು. ಹೇಳ ಹೆಸರು ಇಲ್ದಂಗೆ ಎಲ್ಲ ಆಸ್ತಿನೂ ನಿನ್ನ ಹೆಸರಿಗೆ ಬರ್ಸ್ಕೋಬೋದು ಅಂತ ಹೇಳಿ ಮಾತಾಡತ್ತಿ ಹೋದಲ್ಲ. ಇಲ್ಲ ವೈನಿ, ಯಾಕೆ ಹಿಂಗ್ ಒಂದಕ್ಕೊಂದು ಮಾತಾಡತ್ತೀರಿ? ನಾ ಅಂತ ಕೆಟ್ಟ ಹುಡುಗಿ ಅಲ್ಲ. ಅಯ್ಯೋ ಸ್ವಾತಿ, ಬಿಡು ಹೋಗ್ಲಿ. ಅದು ಮುಂದಿನ ಮುಂದೆ ನಿಮ್ಮ ಮಾವನು ಅಷ್ಟು ಪೆಕ್ರಲ್ಲ ತಗೋ, ಏನಾರ ಮಾಡ್ಕೊಳ್ಳಿ. ಈಕಿ ಏನ್ ಮಾಡಿದ್ರು ನಮ್ಮ ಕಾವ್ಯನ್ ಮದ್ವೆ ನಿಲ್ಸಕ್ ಆಗಂಗಿಲ್ಲ. ಬಾ, ಒಂದ್ ಸ್ವಲ್ಪ ಅಲ್ಲಿ ಹೊರಗೆ ಕೆಲಸದಾವ್. ಈಕಿನ ಮುಂದೆ ನಿಂತ್ರ ನಮ್ಮ ತಲೆ ಹಿಂಗ ಕಡ್ತೈತಿ. ಹೌದತ್ತೆ, ಸುಮ್ಮನೆ ನಾ ಅಡ್ಗೆ ಮನೆಗೆ ಬಂದೆ. ಈಕಿನ ಪಾಡಿಗೆ ಈಕಿ ಕೆಲಸ ಮಾಡ್ಕೊಂಡಿರ್ತಾಳತ್ಲ. ನಂದೇನೈತಿ ನಾ ಮಾಡ್ಕೊಂತೇನೆ, ನಡೀರಿ ಅತ್ತೆ. ಛೇ, ಈ ವೈನಿ ಪಾಪ ಭಾಳ ಒಳ್ಳೆಯವ್ರಂತ ಅನ್ಕೊಂಡಿದ್ದೆ. ಆದ್ರೆ ಇವರು ಇಷ್ಟ ಎರಡು ದೋಣಿ ಮೇಲೆ ಕಾಲಿಡ್ತಾರಂತ ಅನ್ಕೊಂಡಿದ್ದಿಲ್ಲ. ಅದೆಲ್ಲ ಹೋಗ್ಲಿ, ಇವರು ಮುಂಚೆಯಿಂದನೂ ನನಗೆ ಅಣಗಿಸ್ಕೊಂತಾನ ಬರ್ತಿದ್ರು. ಆದ್ರೆ ಇವರು ಬೇಕು ಅಂತಾನ ಮಾಡಕತ್ತಾರ. ದೊಡ್ಡ ಮಗ ಸರಿ ಕಾವ್ಯನ್ನ ಜಗದಾಗ ಎಲ್ಲ ನಾ ಬಂದಿರ್ತೇನೋ ಅನ್ನೋ ಹೆದರ್ಕಿ ಹಂಗೆ ಮಾಡತ್ತಾರ. ಆದ್ರೆ ಈ ವೈನಿಗೆ ಏನು ಉಪಯೋಗ? ನನಗೆ ಯಾಕೆ ಇಷ್ಟು ಚುಚ್ಚು ಚುಚ್ಚಿ ಮಾತಾಡ್ತಾರ? ಏನೋ ಬಿಡು ಹೋಗ್ಲಿ, ಆ ದೇವರ ಎಲ್ಲ ನೋಡ್ಕೊಂತಾನ. ಅಣ್ಣ ನೋಡಿದ್ರೆ ಎಷ್ಟು ಒಳ್ಳೆಯವನದಾನ. ಈ ವೈನಿ ನೋಡಿದ್ರೆ ಭಾಳ ಅಂದ್ರೆ ಭಾಳ ಕಠೋರವಾಗಿ ಮಾತಾಡ್ತಾರ. ಹೋಗ್ಲಿ ಬಿಡ, ನಮ್ಮಮ್ಮ ಇದ್ದಿದ್ರೆ ಹಿಂಗೆ ಮಾತಾಡ್ತಿದ್ರ? ಎಲ್ಲದಕ್ಕೂ ಮೂಲ ಕಾರಣ ನಮ್ಮಪ್ಪ. ಅವನೊಬ್ಬನ್ ಸರಿ ಇದ್ದಿದ್ರೆ ಇವತ್ತ ಈ ಪರಿಸ್ಥಿತಿ ನನಗೆ ಸಿಗ್ತಾನೆ ಇರಲಿಲ್ಲ, ಬರ್ತಾನೆ ಇರಲಿಲ್ಲ. ನನ್ನ ಜೀವನದಾಗ ನಾನು ಭಾಳ ಅಂದ್ರೆ ಭಾಳ ದ್ವೇಷ ಮಾಡೋದು ನಮ್ಮಪ್ಪ. ಯಾಕಂದ್ರೆ ಅವನಿಂದನ ನಾನು ಇವತ್ತು ಇಷ್ಟು ಕಷ್ಟ ಅನ್ಭವಿಸಕತ್ತಿದ್ದು. ಯಾರಿಂದ ಎಲ್ಲ ಏನೇನು ಮಾತು ಅನ್ಭವಿಸೀನಿ ಏನೇನಂತ ನನಗೆ ಗೊತ್ತೈತಿ. ಚಿಕ್ಕ ವಯಸ್ಸಿಂದ ನಾನು ಎಷ್ಟು ಕಷ್ಟಪಟ್ಟೇನಿ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಾನು ಅನುಭವಿಸಿದ ಕಷ್ಟಗಳು ಅಷ್ಟು ಕಡಿಮೆ ಇಲ್ಲ. ಆದ್ರೆ ಆ ಕಷ್ಟಗಳ ಇವತ್ತು ನನ್ನನ್ನು ಗೆಲುವಿನ ಮೆಟ್ಲಿಗೆ ಒಯ್ಯಾಕತ್ತೈತಿ. ಹಂಗಂತಂದು ಹೇಳಿ ಅವನ್ನೆಲ್ಲ ಮರೆಯೋಕ್ಕಾಗ್ತೈತಾ? ನಮ್ಮಮ್ಮಗೆ ಮಾಡಿದ ಮೋಸ. ಛೇ, ನಮ್ಮಪ್ಪ ಒಬ್ಬನ್ ಸರಿ ಇದ್ದಿದ್ರೆ ಇವತ್ತ ಎಲ್ಲ ಅಂಗೈ ಒಳಗಡೆನೇ ಇರ್ತಿತ್ತು. ನಾನು, ನಮ್ಮಮ್ಮ, ನಮ್ಮಪ್ಪ ಎಲ್ಲರ ಜೀವನ ಸುಖದಿಂದ ಇರ್ತಿತ್ತು. ಅವ್ನು ಮಾತ್ರ ನಮ್ಮಿಬ್ಬರನ್ನು ಅನಾಥರನ್ನಾಗಿ ಮಾಡಿ ತಾನೆಲ್ಲೋ ಅದಾನ. ಹೋಗ್ಲಿ ಬಿಡ, ಸಣ್ಣ ವಯಸ್ಸಿಂದಾನು ಇದೇನು ನನಗೇನು ಕಡಿಮೆ ಇಲ್ಲ. ಈಗ ಇಲ್ಲಿ ಬಂದ್ಮೇಲೆ ಕಡಿಮೆ ಆಗೈತಿ, ಆದ್ರೆ ಬೇರೆ ರೀತಿ ಸಂಕಟ. ಸಣ್ಣವಳಿದ್ದಾಗಿಂದಾನು ಈ ಜನಗಳ ಕಡೆ ತುಚ್ಛವಾಗಿ ಮಾತಾಡ್ಸ್ಕೊಂಡ್ಬಿಟ್ಟೇನಿ. ನಮ್ಮಮ್ಮಗ ಅಪ್ ಗಂಡ ಬಿಟ್ಟವನು ಗಂಡ ಬಿಟ್ಟವನು ಅಂತ ಅಣಗಿಸಿದ್ರು. ಆಮೇಲೆ ನಮ್ಮಮ್ಮ ಯಾವಾಗ ಸತ್ಲ ಅವಾಗ ಈಕಿ ಹುಡ್ತಾ ಹುಡ್ತಾನ ಇವ್ರ ಅಮ್ಮನ ಅಪ್ಪ ಬಿಟ್ಟು ಹೋದ. ಬೆಳೀತಾ ಬೆಳೀತಾ ತಾಯಿನ ಕಳ್ಕೊಂಡ್ಲು, ಮತ್ತೆ ಬೆಳೀತಾ ಅಜ್ಜಿನ ಕಳ್ಕೊಂಡ್ಲು ಅಂತ ಹೇಳಿ ಎಲ್ಲ ನನ್ನ ಕಾಲ್ಗುಣದ ಬಗ್ಗೆನೇ ಮಾತಾಡ್ತಾರ. ಅಷ್ಟ ಯಾಕ ದೂರದವ್ರು ಹೋಗ್ಲಿ, ನಮ್ಮ ದೊಡ್ಡಮ್ಮನ ಇದಕ್ಕೆ ಹೊರತಾಗಿಲ್ಲ. ಮೊನ್ನೆ ತಾನೇ ಕಾವ್ಯ ನತ್ತಿ ಮುಂದೆ ಇದನ್ನ ಹೇಳಿರೋದು. ಹೋಗ್ಲಿ ಬಿಡು, ಎಲ್ಲ ನನ್ನ ಹಣೆ ಬರಹ. ಏನೋ ಭವ್ಯ ಅಕ್ಕ ಸಿಕ್ಕಾರ, ಒಂದ್ ಸ್ವಲ್ಪ ನನ್ನ ಮನಸ್ಥಿತಿ ಸರಿಯಾಗೈತಿ. ಅವ್ರ ಹತ್ರ ಮಾತಾಡಿದ್ರೆ ಏನೋ ಸಮಾಧಾನ ನನಗೆ. ಹಾಗಾಗಿ ಬರೀ ಬರೀ ಮಾತಾಡ್ಕೊಂತಾನೆ ಇರ್ಬೇಕು ಅನಿಸ್ತೈತಿ. ನನಗಾಗಿ ಮಿಡಿಯೋ ಅಂತ ಜೀವ ಭವ್ಯ ಅಕ್ಕ. ನನಗೆ ಏನ್ ಬೇಕು ಅದನ್ನೆಲ್ಲ ಕೊಡ್ಸೋದು ನಮ್ಮ ದೊಡ್ಡಪ್ಪ. ಇವತ್ತಿದ್ದಿದ್ರೊಳಗ ಒಂದು ಒಳ್ಳೆ ಜೀವನ ಸಿಕ್ಕೈತಿ ಅಂದ್ರೆ ಅದಕ್ಕೆ ಕಾರಣನ ನಮ್ಮ ದೊಡ್ಡಪ್ಪ. ಯಾವ್ದೇ ಕಾರಣಕ್ಕೂ ಅವ್ರಿಗೆ ಮೋಸ ಮಾಡಬಾರ್ದು ನಾನು. ಅವ್ರು ಯಾರನ್ನ ತೋರಿಸ್ತಾರ ಅವ್ರನ್ನ ಮದುವೆ ಆಗ್ಬೇಕು. ಯಾವ್ದೇ ಕಾರಣಕ್ಕೂ ಅವ್ರಿಗೆ ವಿರುದ್ಧವಾಗಿ ನಡ್ಕೊಳ್ಬಾರ್ದು. ಆದ್ರೆ ಈಗ ಕಾವ್ಯನ ಜೊತೆಗೆ ಮದುವೆ ಆಗಕತ್ತಿದ್ದು ನನ್ಕಿಂತ ಚಿಕ್ಕವಳು. ಆದ್ರೆ ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗಲ್ಲ. ನಮ್ಮ ಆಸೆ ಕನಸುಗಳಿಗೆ ಯಾವುದೇ ರೀತಿ ಬೆಲೆ ಇಲ್ಲ, ಇರ್ಲಿ ತಗೋ, ಏನು ಮಾಡೋಕ್ಕಾಗಂಗಿಲ್ಲ. ಅವರೆಲ್ಲ ಬಂದ್ರೆ ಜಾಸ್ತಿ ಅವ್ರ ಎದುರಿಗೆ ಹೋಗಕ್ಕೆ ಹೋಗ್ಬಾರ್ದು, ಇಲ್ಲಾಂದ್ರೆ ನನ್ನ ಮನಸ್ಸಿಗೆ ಒಂದು ಸ್ವಲ್ಪ ಬೇಜಾರಾಗ್ಬಿಡ್ತೈತಿ. ಅದ್ರಾಗ ಬೇರೆ ನಮ್ಮ ದೊಡ್ಡಮ್ಮ ಆ ಕಾವ್ಯ ರತ್ತಿ ಮುಂದೆ ಏನೇನೋ ಹೇಳ್ಬಿಟ್ಟಾಳ, ಎಲ್ಲದಕ್ಕೂ ನನ್ನ ಕಾಲ್ಗುಣ ಅಂತ ಹೇಳಿ. ಸುಮ್ಮನೆ ಅವ್ರ ಎದುರಿಗೆ ಹೋಗಿ ಅವ್ರಿಗೆ ಯಾಕೆ ಬೇಜಾರು ಮಾಡ್ಬೇಕು? ಹೋಗ್ಲಿ ಬಿಡು, ಮೊದಲು ಕೆಲಸ ಮಾಡ್ಕೊಳ್ಳೋಣ. ಅಂದಂಗ ಅದು ಬುಟ್ಟಿ ಎಲ್ಲಿಟ್ಟೆ? ಅಯ್ಯೋ, ಗೋಧಿ ಹಿಟ್ಟು ಬೇರೆ ಖಾಲಿ ಆಗೈತಿ, ಹೆಂಗಾರ ಮಾಡಿ ತರಿಸ್ಬೇಕಲ್ಲಪ್ಪ. ಈಗ ದೊಡ್ಡ ಮಗನಾರ ಗೊತ್ತಾದ್ರೆ ಬೈದ ಬಿಡ್ತಾಳ. ಒಂದು ಕೆಲಸ ಮಾಡ್ತೀನಿ, ಜೀವನ ಅನ್ನಾಗ ಹೇಳ್ಬಿಡ್ತೀನಿ, ಅವನಾದ್ರ ನನ್ನ ಮಾತು ಕೇಳ್ತಾನ, ತರ್ತಾನ. ಪುಣ್ಯಕ್ಕೆ ರೊಟ್ಟಿ ಹಿಟ್ಟೈತಿ.
ಹೇ ಸ್ವರೂಪ್, ಹೇಳೋ ವಿಕ್ಕಿ, ಏನು ಫುಲ್ ಝೂಮ್ ಒಳಗದಿಯಲ್ಲ, ನಾಳೆ ನಿನ್ ಮದ್ವೆ ಅಂತನಾ? ಮದ್ವೆ ಇರೋದು ನನಗ ನಿನಗ? ಯಾಕಪ್ಪ ನಿನಗ ಅಲ್ಲೇನ? ಮತ್ತ ನನ್ ಮದ್ವೆ ಇರೋದು ನಾಡ್ದ, ನೀನು ನಾಳೆ ಅಂತೀಯಲ್ಲೋ? ಅಯ್ಯೋ, ನಾಳೆ ಅಂತ ಅಂದ್ರ ಇವತ್ತು ಹೆಂಗಿದ್ರು ನೀನ್ ನಿಮ್ಮ ಅತ್ತಿ ಮನೆಗೆ ಹೊಂಟಿಯಾ, ನಾಳೆ ರಿಸೆಪ್ಷನ್, ನಾಡ್ದ ಮದ್ವೆ, ಹೌದಲ್ಲ? ಅದು ನಿಜ ಬಿಡು. ಮತ್ತ ನಾಳೆ ಸಾಯಂಕಾಲದಿಂದ ನೀನ್ ಬಯಸಿದ ಹುಡುಗಿ ನಿನ್ ಪಕ್ಕಕ್ಕೆ ಇರ್ತಾಳಲ್ಲ, ಅದಕ್ಕಂದೆ ಒಂದ್ ರೀತಿಯಿಂದ ಲೋಕಕ್ಕ ನಾಡ್ದ ಮದ್ವೆ ಆದ್ರೂ ನಿನಗ ನಾಳೆನ ಅಲ್ಲೇನೋ? ಅಂತೂ ಇಂತೂ ಏನೇನೋ ಹೇಳಿ ನನ್ನ ಹಾರ್ಟ್ನ ಮೆಲ್ಟ್ ಮಾಡ್ಬಿಟ್ಟು ಏನ್ ಹೇಳ್ಬೇಕಂತ ಮಾಡಿಯಪ್ಪ? ಏನಿಲ್ಲಪ್ಪ, ಫುಲ್ ಖುಷಿ ಆಗತ್ತಿರ್ಬೇಕನಲ್ಲ. ಆಗ್ತಾ ಇರ್ತೈತಾ? ಎಷ್ಟು ವರ್ಷದಿಂದ ನಾನು ನನ್ನ ಕಾವ್ಯನ ಇಷ್ಟಪಡಾತಿದ್ದೆ, ಈಗ ಗಳಿಗೆ ಕೂಡ್ ಬಂದೈತಿ. ನಾಡ್ದ ಅಂದ್ರೆ ನನ್ನ ಕಾವ್ಯ ನನ್ನೋಳು. ಆಕಿನ ಮದ್ವೆ ಆಗಕ ಕಾದಿದ್ದ ಅಷ್ಟಿಷ್ಟು ವರ್ಷ ಅಲ್ಲನೋ, 4-5 ವರ್ಷದಿಂದನೂ ಆಕಿನ ಸಲುವಾಗಿನ ನಾನು ಎಷ್ಟು ಮಿಡಿಯಾಕತ್ತಿದ್ದೆ ಗೊತ್ತೈತಿ. ಸಾಕಪ್ಪ, ಕಲ್ಪನೆ ಲೋಕಕ್ಕೆ ಹೋಗ್ಬೇಡ. ಆದ್ರೂ ಏನೋ ಹೇಳೋ ನೀನು. ನಾ ಏನ್ ಹೇಳಾತಿಲ್ಪ, ನೀನ ಹೇಳು. ಹಂಗಲ್ಲೋ, ಅದು ನಾನ್ ಕಾವ್ಯ ನಾನು ಮದ್ವೆ ಆಗತ್ತಿದ್ ನಿಜ. ನಿಜನಾ? ಸುಳ್ಳಂತ ಯಾರು ಹೇಳಿದ್ರಪ್ಪ ನಿನಗೀಗ? ಏ ಸುಮ್ನಿರೋ, ಅದು ಒಂದ್ ರೀತಿಯಿಂದ ಫೀಲಿಂಗ್ ಬರ್ತೈತಲ್ಲೋ, ಆ ಫೀಲಿಂಗ್ ಅಷ್ಟೊಂದು ಆಳವಾಗಿ ಬರಾಕತ್ತಿಲ್ಲ ನನಗ. ಏನ್ ಫೀಲಿಂಗೋ ನನ್ಗೇನ್ ಗೊತ್ತಿಲ್ಲಪ್ಪ, ನಾನಿನ್ನೂ ಮದುವೆ ಆಗಿಲ್ಲ ಏನಿಲ್ಲ. ನೀ ಹೇಳಿದ್ಮೇಲೆ ನನ್ಗೆ ಗೊತ್ತಾಗ್ಬೇಕು, ನನ್ನ ಮದ್ವೆ ಟೈಮಿಗೆ ನನ್ಗೆ ಆ ರೀತಿ ಫೀಲಿಂಗ್ ಬರ್ಬೋದೋ ಏನೋ. ಏ ಅದು ಹಂಗಲ್ಲನೋ, ಕಾವ್ಯನ್ ಮದ್ವೆ ಆಗತ್ತಿದ್ದು ಖುಷಿ ನನಗೆ ಭಾಳನ ಐತಿ, ಆದ್ರೂ ನನ್ನ ಮನಸ್ಸು ಏನೋ ಮಿಸ್ ಮಾಡ್ಕೊಳತೈತಿ ಅಂತ ಅನ್ಸಾತೈತಿ. ಈಗ ಕಾವ್ಯ ನಿನ್ ಬಾಜು ಇಲ್ಲಲ್ಲ, ಅದನ್ನ ಮಿಸ್ ಮಾಡ್ಕೊಳತೈತಿ, ಸುಮ್ಮನೆ ಏನೇನಾರೋ ಕಲ್ಪನೆ ಮಾಡ್ಕೊಳಕ್ ಹೋಗ್ಬೇಡ. ಏ ಇಲ್ಲಪ್ಪ, ನಾನು ಎಷ್ಟು ಖುಷಿ ಒಳಗದೇನ್ ಗೊತ್ತೇನ, ನಾನ್ ಬಯಸ್ದಂಗ ಜೀವನ ನನಗೆ ಇವಾಗ ಸಿಗಾಕತ್ತೈತಿ. ಪ್ರತಿಯೊಬ್ಬರಿಗೂ ಮದುವೆ ಆಗಿದ್ದ ಹುಡುಗಿ ಸಿಗ್ತಾಳ, ಮನ್ಯಾಗ ಒಪ್ಪಿರೋಂಗಿಲ್ಲ, ಅಥವಾ ಮನ್ಯಾಗ ಒಪ್ಪಿರ್ತಾರ, ಆ ಹುಡುಗಿ ಒಪ್ಪಿರೋಂಗಿಲ್ಲ. ಆದ್ರೆ ನನಗೆ ಹಂಗಲ್ಲ, ಎಲ್ಲಾ ರೀತಿಯಿಂದಾನು ಪರ್ಫೆಕ್ಟ್ ಆಗೈತಿ. ಮತ್ತೇನಪ್ಪ, ಬಹಳ ಫಿಲಾಸಫರ್ ಆದಂಗ ಕಾಣಕತ್ಬಿಟ್ಟಿದಿ. ನಿಂದು ಡಾಕ್ಟರ್ ವೃತ್ತಿ, ಫಿಲಾಸಫಿ ಅಲ್ಲ. ಗೊತ್ತೋ, ಆದ್ರೆ ಡಾಕ್ಟ್ರಿಗೂ ಒಂದ್ ಮನಸ್ಸಿರ್ತೈತ ನನ್ಗೆ ಗೊತ್ತೈತಲ್ಲ, ಡಾಕ್ಟ್ರು ಲವ್ ಒಳಗ್ ಬೀಳ್ಬೋದಲ್ಲ. ನೀನು ಸೈಕ್ಯಾಟ್ರಿಸ್ಟ್ ಇಂದ ಯಾವಾಗ ಫಿಲಾಸಫರ್ ಆದಿ? ಏ ಸುಮ್ನಿರೋ, ನೀನ್ ಏನಾರ ಮಾತಾಡಕ್ ಹೋಗ್ಬೇಡ. ಏನೋ ನಾಳೆ ಒಟ್ಟು ನನ್ನ ಕಾವ್ಯ ನನ್ನ ಜೊತೆಗೆ ಇರ್ತಾಳ. ನಾಳೆಯಿಂದ ಅಲ್ಲ, ಇವತ್ತಿಂದನ. ಆದ್ರ ನನ್ನ ಜೊತೆ ಮಾತಾಡಕ್ಕೆಲ್ಲ ಬಿಡ್ತಾರ? ಇಷ್ಟು ವರ್ಷದಿಂದನ ಮಾತಾಡಕ್ ಬಿಟ್ಟಾರ, ಇನ್ ಈಗ ಬಿಡಂಗಿಲ್ಲ.
ಸ್ವರೂಪ,
ಅಮ್ಮ.
ಎಲ್ಲ ತಯಾರಾತಾ?
ಹ್ಞೂ ಅಮ್ಮ, ಎಲ್ಲ ರೆಡಿ ಐತಿ, ಕಾರ್ನಾಗೆಲ್ಲ ಇಟ್ಕೊಂಡಿನಿ, ಎಲ್ಲರೂ ರೆಡಿ ಆಗಿರಲಿಲ್ಲ.
ಹೂನಪ್ಪ, ನಾನು, ನಿಮ್ಮಪ್ಪ, ನಿಮ್ಮ ಅಜ್ಜಿ ಮತ್ತೆ ನಿಮ್ಮ ತಂಗಿ ಎಲ್ಲರೂ ತಯಾರಾಗೇವಿ. ಹಂಗ ನೋಡಿದ್ರೆ ನಾವು ನಾಳೆನ ಹೋಗ್ಬೇಕಿತ್ತು. ಆದ್ರ ನಿಮ್ಮಪ್ಪ, ನಿಮ್ಮ ಮಾವ ಇಬ್ರು ಫ್ರೆಂಡ್ಸ್ ಅಲ್ಲನಪ್ಪ, ಆ ಫ್ರೆಂಡ್ಶಿಪ್ಗೋಸ್ಕರ ಇವತ್ತ ಹೋಗ್ಬೇಕಾಗೈತ್ ನೋಡು. ನಮ್ದು ಕೆಲವೊಂದು ಪದ್ಧತಿಗಳನ್ನ ಬದಲಾಯಿಸ್ಕೋಬೇಕಾಗೈತಿ.
ಅಯ್ಯೋ ಬಿಡಮ್ಮ, ಎಷ್ಟೇ ಆದ್ರೂ ಫ್ರೆಂಡ್ಸ್ ಅಲ್ಲ, ಅವ್ರ ಸ್ನೇಹಕ್ಕೆ ಒಂದ್ಸಲ.
ಸ್ನೇಹಿತರಂದ್ರೆ ಹೆಂಗಿರ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅನ್ನೋದನ್ನ ಅವ್ರನ್ನ ನೋಡೇ ಕಲಿಬೇಕು. ಹಂಗಾಗಿ ಒಂದ್ ರೀತಿಯಿಂದ ಖುಷಿ ಇರೋದೈತಿ ನಮ್ಮ ಸಂಬಂಧಗಳ ಒಳಗಡೆ. ಅದೇ ಇಷ್ಟು ಸಂಭ್ರಮಕ್ಕೆ ಕಾರಣ ಆಗಿರೋದು. ಅದ್ರಾಗ ನೀನು ಕಾವ್ಯ ಮದ್ವೆ ಆಗಾಕತ್ತೀರಲ್ಲ, ಅದು ಇನ್ನೂ ಜಾಸ್ತಿ ಮಾಡೈತ್ ನೋಡು.
ಹೌದಮ್ಮ, ನನಗ ನಾಳೆ ಕಾವ್ಯ ನನ್ನ ಮಡದಿ ಆಗ್ತಾಳ ಅನ್ನೋದು ನೆನೆಸ್ಕೊಂಡ್ರು ಅಷ್ಟು ಖುಷಿ ಆಗತೈತಿ.
ನಾಡ್ದ ಎಷ್ಟೊತ್ತಿಗೆ ಮನಿ ಸೊಸಿ ಆಗ್ತಾ.
ಏನ್ ಹಿಂಗ ಮಾತಾಡ್ಕೊಂತ ನಿಲ್ತಿರೋ ಏನ ಹೋಗೋಣ.
ಹೋಗೋಣ ಹೋಗೋಣ ರೀ. ಗೆಳೆಯನ್ ಮನಿ ಅಂತ ಕೂಡಲೇ ಎಷ್ಟು ತುದಿಗಾಲ ಮೇಲೆ ನಿಂತಿರ್ತೀರಿ ನೋಡು. ನಡೀರಿ ಮತ್ತೆ.
ಎಲ್ಲ ಇಟ್ಕೊಂಡಿರ ಮತ್ತೆ ಹಗ್ಲಿ ಮುಗ್ಲಿ ಓಡಾಡ್ಸ್ಬೇಡ್ರ. ಮತ್ತ ನಾನಂತೂ ಹೋಗಿ ನಮ್ಮ ಗೆಳೆಯನ ಮನ್ಯಾಗ ಫಿಕ್ಸ್ ಆಗ್ಬಿಟ್ಟೆ ಅಂತಂದ್ರ ಮತ್ತೆ ಈ ಕಡೆ ಬರೋಂಗಿಲ್ಲ ನೋಡು. ಒಮ್ಮೆಲೆ ಮದ್ವೆ ಮುಗಿಸ್ಕೊಂಡ ಬರವ ನಾನು.
ಅಯ್ಯೋ, ಮದುವೆ ಮುಗಿಸ್ಕೊಂಡ್ರೆ ಯಾಕೆ ಬರ್ತೀರಿ? ಆರಾಮಾಗಿ ಒಂದ್ ತಿಂಗಳು ಇದ್ದು ಅಡ್ಡಾಡಿ ತಿಂದುಂಡು ನೀವು ನೀವು ಫ್ರೆಂಡು ಮಜಾ ಮಾಡಿ ಎಲ್ಲಾ ಕಡೆ ಟ್ರಿಪ್ ಅಡ್ಡಾಡಿ ಆರಾಮಾಗಿ ಬರುವಂತಿರಿ ತಗೋರಿ. ಯಾಕೆ ಸುಮ್ಮನೆ?
ಹೌದಲ್ಲ, ಮದುವೆ ಆದ ಕೂಡಲೇ ಅಷ್ಟೇ ಮಾಡ್ಬಿಡ್ತೇನೆ ತಗೋ. ನನ್ನ ದೋಸ್ತನ್ ಕರ್ಕೊಂಡು ಅಲ್ಲೇ ಊರ ಅಡ್ಡಾಡಕ್ ಕರ್ಕೊಂಡು ಹೋಗ್ಬಿಡ್ತೇನಂತ. ಹೆಂಗಿದ್ರು ನನ್ನ ಸೊಸಿನೂ ಬರ್ತಾಳ, ನನ್ನ ಸೊಸಿ ಮಗ ಇಬ್ರು ಸೇರಿ ಅಡ್ಡಾಡ್ತಾರ. ಹೆಂಗಿದ್ರು ಅವ್ರು ಹೊಸದಾಗಿ ಮದುವೆ ಆಗಿ ಬಂದಿರ್ತಾರಲ್ಲ, ನೀವಿಷ್ಟ್ರು ಅವು ಕಾರ್ಯಕ್ರಮದೊಳಗಡೆ ಬಿಸಿ ಆಗ್ಬಿಟ್ಟಿರ್ತೀರಿ. ನಮ್ಮನ್ನ ದಾಗ್ ಮಾಡೋರು ಯಾರು ಇರಂಗಿಲ್ಲ. ಹಂಗ ಮಾಡೋನ್ ತಗೋ. ಒಂದ್ ರೀತಿಯಿಂದ ನಿನ್ನ ಐಡಿಯಾನು ಬಾರಿ ಚಲೋ ಐತ್ ನೋಡು. ಕೆಲವೊಂದ್ಸಲ ಗೊತ್ತಿದ್ದೋ ಗೊತ್ತಿಲ್ದೇನೋ ಒಳ್ಳೆ ಉಪಾಯ ಕೊಡ್ತೀವಿ.
ರೀ, ಏನ ನಾನ್ ತಮಾಷೆ ಮಾತಾಡ್ತೀರ, ನೀವೇನ್ ಅದನ್ನ ಸೀರಿಯಸ್ ಆಗಿ ತಗೊಂತಿರ್ಲ. ಮದ್ವೆ ಆಗಕತ್ತಿದ್ದು ನಿಮ್ ಮಗಂದು.
ಹ್ಞೂ, ನಾನೆಲ್ಲಿಲ್ಲ ಅಂದೆ. ಅಯ್ಯೋ ಅಪ್ಪ ಅಮ್ಮ, ನೀವ್ ಹಿಂಗ್ ಮಾತಾಡ್ಕೊಂತ ನಿಂತ್ರ ಹೋಗಾಕ್ ಗೊತ್ತಾಕೈತ್, ನಡೀರಿ.
ಅಪ್ಪ ಮಗ ಹಿಂಗ ಬೀಗ್ರ ಮನೆಗೆ ಹೋಗಾಕ ಇಷ್ಟೆಲ್ಲ ಅವಸರ ಮಾಡಕತ್ರ ನಮ್ದೇನೈತಪ್ಪ ಲೆಕ್ಕ. ನಡೀರಿ, ಮುಂದ್ ನಡ್ರಿ. ನಿಮ್ಮ ಅಜ್ಜಿನೂ ನಿಮ್ ತಂಗಿನೂ ಕರ್ಕೊಂಡ್ ಬರ್ತಾನಂತ.
ಸರಿ, ಜಲ್ದಿ ಬಾ.
ಅಂದಂಗ ಗಾಡಿ ಯಾರು ಹೊಡಿತೀರಪ್ಪ?
ಆಂಟಿ, ನಾನ ತಗೋತೇನ್ರಿ ಗಾಡಿ.
ಅದಕ್ಕ ಅಂದೆ, ಈಗ ಮದುಮಗ ಅವನನ್ನ ಹೊಡೆಯಕ್ ಬೇಡ ಗಾಡಿ.
ಹ್ಞೂ ಆಂಟಿ, ಅದಕ್ಕೆ ನಾನು ಗಾಡಿ ಹೊಡ್ಯಾತೇನ್ರಿ. ಯಾಕಂದ್ರ ಅವ ಮೊದ್ಲ ಈ ಕನ್ಸಿನ ಲೋಕದಾಗ ಭಾಳ ತೇಲಾಕತ್ತಾನ್ರಿ. ಮತ್ತ ಅವ್ನ ಮದ್ವೆ ಆಗೋ ಮಡದಿ ನೆನೆಸ್ಕೊಂತ ಎಲ್ಲಾರ ಹೋಗಿ ಏನಾರ ಮಾಡ್ತೀರಿ, ನಾ ಏನ್ ಮಾಡೋಣ್ರಿ?
ಏ ಬಿಡ್ತು ಅನ್ನೋ, ಹಂಗೆಲ್ಲ ಮಾತಾಡಬಾರ್ದು. ಒಳ್ಳೆ ಕಾರ್ಯಕ್ಕೆ ಹೊಂಟಾಗ ಈ ರೀತಿ ಮಾತುಗಳನ್ನೆಲ್ಲ ಮಾತಾಡಬಾರ್ದು.
ಏ ತಪ್ಪಾಯ್ತಂಟಿ. ಅಂದ್ರ ನೆನೆಸ್ಕೊಂತ ನೆನೆಸ್ಕೊಂತ ನಮ್ಮನ್ನು ಹಂಗ ಸೀದಾ ಕನ್ಸಿನ ಲೋಕ ಕರ್ಕೊಂಡ್ ಹೋದ್ರ ಕಷ್ಟ ಅಂತ ಹೇಳಕ್ ಹೋಗಿ ಹಿಂಗಂದೆ. ಸರಿ ಸರಿ, ನಡೀರಿ, ನಾ ಭಾಳ ಮಾತಾಡ್ಕೊಂತ ನಿಲ್ಬೇಡ್ರಿ.
ವಿಕಿ, ನೀವು ಮುಂದ್ ನಡೀರಿ, ನಾನು ಸ್ವರೂಪರ ಅಜ್ಜಿನೂ ಮತ್ತೆ ತಂಗಿನೂ ಕರ್ಕೊಂಡ್ ಬಂದ್ಬಿಡ್ತೇನಂತ.
ಅಂದಂಗ ಪೂಜಾ ಎಲ್ಲದಾಳ ಆಂಟಿ? ಏ ಆಕಿ ಬರ್ತಾಳ, ನಡಿಯೋ ಮಾರಾಯ, ನಡಿಪಾ.